ಹಲೋ ಎಲ್ರಿಗೂ ನಮಸ್ಕಾರ. Welcome back to Anumounika vlog. ಇನ್ನು ಇವತ್ತು ನಮ್ಮ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಮ್ಮ ಮನೆ ಕಿಚನ್ನಿಂದ. ಫ್ರೈಡೇ ಆಗಿರೋದ್ರಿಂದ ನೀಟಾಗಿ ಸ್ಟವ್ ಎಲ್ಲ ತೊಳ್ಕೊಂಡು, ಅರ್ಶಿನ ಕುಂಕುಮ ಇಟ್ಕೊಂಡು, ಹೂವು ಇಟ್ಕೊಂಡು, ದೇವರಿಗೆ ನೈವೇದ್ಯಕ್ಕೆ ಅಂತ ಸ್ವೀಟ್ ಪೊಂಗಲ್ ಮಾಡ್ತಿದ್ದೀನಿ. ದೇವ್ರ ನೈವೇದ್ಯಕ್ಕೆ ಅಂತ ಪೊಂಗಲ್ ಮಾಡಿದ್ದು ಆದಮೇಲೆ ಇನ್ನು ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ಕೊಬೇಕು. ಫ್ರೈಡೇ ಹೊತ್ತು ಬೇಗನೆ ಎದ್ದೊಳ್ತೀನಿ ಇದಕ್ಕಾಗಿಯೇ. ಯಾಕಂದರೆ ಫಸ್ಟೇ ಸ್ನಾನಕ್ಕೆ ಹೋಗೋಕ್ಕೆ ಮುಂಚೆನೇ ಸ್ಟವ್ ಎಲ್ಲ ತೊಳೆದು ಇಟ್ಟಿರ್ತೀನಿ. ಒಂದೊಂದು ದಿವಸ ಹಿಂದಿನ ದಿವಸನೇ ತೊಳೆದು ಇಟ್ಬಿಟ್ಟಿರ್ತೀನಿ. ನೀಟಾಗಿ ಒರೆಸ್ಕೊಂಡಿರ್ತೀನಲ್ವ. ಇನ್ನು ಮಾರ್ನಿಂಗ್ ಎದ್ದು ಬಂದ ತಕ್ಷಣವೇ ಸ್ವೀಟೇ ಏನಾದರೂ ಮಾಡಿದ್ದು ಆದಮೇಲೆ ಏನಾದರೂ ಖಾರ ಮಾಡ್ಕೊತೀನಿ. ಹಾಗೆ ಅಭ್ಯಾಸ ಆಗೋಗಿದೆ. ಸ್ಟವ್ ಮೇಲೆ ಪೊಂಗಲ್ಗೆ ಇಟ್ಬಿಟ್ಟು ಇನ್ನು ಪೂಜೆಗೆ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಹೊಸ್ಲತ್ರ ರಂಗೋಲಿ ಪುಡಿದಲ್ಲಿ ರಂಗೋಲಿ ಹಾಕಬೇಕು ಅಂತ ತುಂಬಾ ಆಸೆ. ಆದರೆ ನಮ್ಮ ಟೋನಿ ಬ್ರೂನೋ ಹತ್ರ ಆಗೋದಿಲ್ಲ, ಬಂದು ಬಂದು ಎಲ್ಲ ಒರೆಸಿ ಇಟ್ಬಿಡ್ತಾರೆ. ಅದಕ್ಕೆ ಹೊಸ್ಲಿಗೆ ಮಾತ್ರ ನಾನು ರಂಗೋಲಿ ಪುಡಿದಲ್ಲಿ ರಂಗೋಲಿ ಹಾಕಿಬಿಟ್ಟು ಹೊಸ್ಲು ಹತ್ರ ಕೆಳಗೆ ಈ ರೀತಿ ಚಾಕ್ ಪೀಸ್ನ ಒದ್ದೆ ಮಾಡಿಕೊಂಡು ಈ ರೀತಿ ರಂಗೋಲಿ ಹಾಕ್ತಿದ್ದೆ. ಇದೂ ತುಂಬ ಹೊತ್ತಿರೋದಿಲ್ಲ, ಆದರೆ ಪೂಜೆ ಆಗೋವರೆಗೂ ಮಾತ್ರ ಇರುತ್ತೆ. ಆಮೇಲೆ ಇಬ್ಬರು ಸೇರಿಕೊಂಡು ಎಲ್ಲ ನೀಟಾಗಿ ಒರೆಸ್ಬಿಡ್ತಾರೆ. ಪೂಜೆಗೆಲ್ಲ ಈ ರೀತಿ ರೆಡಿ ಮಾಡ್ಕೊಂಡಿದ್ದಾದಮೇಲೆ ಆಗಲೇ ಪೊಂಗಲ್ಗೆ ಇಟ್ಟಿದ್ನಲ್ವ, ನಾನು ಸ್ವಲ್ಪ ತುಪ್ಪ ಹಾಕಿ ಹೆಸರುಬೇಳೆನ ನೀಟಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ಅಕ್ಕಿ ತೊಳೆದು ಹಾಕಿಬಿಟ್ಟು ನೀರು ಹಾಕಿ ಒಂದು 4-5 ವಿಸಿಲ್ಗೆ ಕೂಗಿಸ್ಕೊತೀನಿ. ಆಮೇಲೆ ಸಕ್ಕರೆ ಬೇಕಂದರೆ ಸಕ್ಕರೆದಲ್ಲೂ ಮಾಡ್ಕೋಬೋದು, ಬೆಲ್ಲ ಬೇಕಂದರೆ ಬೆಲ್ಲದ್ರಲ್ಲೂ ಮಾಡ್ಕೋಬೋದು. ನಾನಿವತ್ತು ಸಕ್ಕರೆದಲ್ಲೇ ಪೊಂಗಲ್ ಮಾಡ್ತಿದ್ದೆ. ಆಮೇಲೆ ಸಕ್ಕರೆನ ಹಾಕ್ಕೊಂಡು ಒಂದು ಕಪ್ಪಷ್ಟು ಮತ್ತು ತೆಂಗಿನಕಾಯಿ ತುರುಕೊಂಡಿರೋದನ್ನು ಒಂದು ಸ್ವಲ್ಪ ಹಾಕಿ, ಏಲಕ್ಕಿ ಮತ್ತು ದ್ರಾಕ್ಷಿ ಗೋಡಂಬಿ ಒಂದು ಸ್ವಲ್ಪ ತುಪ್ಪ ಹಾಕಿದ್ರೆ ನಮಗೆ ಪೊಂಗಲ್ ರೆಡಿ ಆಗೋಯ್ತು. ಇನ್ನು ದೇವ್ರಿಗೆ ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡ್ಕೊತಿದ್ದೆ. ಶುಕ್ರವಾರದೊತ್ತು ಏನೇ ಆಗಲಿ ಸ್ವೀಟ್ ಇಟ್ಬಿಟ್ಟು ದೇವ್ರಿಗೆ ಪೂಜೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ, ನಾವು ಅಂದ್ಕೊಂಡಿದ್ದು ಆಗುತ್ತೆ ಅಂತ ಹೇಳ್ತಿದ್ರು ನಮ್ಮಮ್ಮ. ಹಾಗಾಗಿ ನಾನು ಹೀಗೆ ಮಾಡ್ಕೊತಿದ್ದೆ. ಇನ್ನು ಪೂಜೆ ಎಲ್ಲ ಮುಗಿಸಿದ ಆದಮೇಲೆ ಬೇಗ ಟಿಫನ್ಗೂ ರೆಡಿ ಮಾಡಬೇಕು. ಬೇಗ ಆಗೋದಂತಂದರೆ ಚಿತ್ರಾನ್ನ ಒಂದೇ, ಇವತ್ತು ಅದೇ ಮಾಡಿಬಿಡ್ತಾ ಇದ್ದೀನಿ. ಬೇರೆ ಏನಾದರೂ ಚಪಾತಿ ಪೂರಿ ಈ ಥರ ಕೆಲಸಗಳು ಇಟ್ಕೊಂಡ್ರೆ ನನಗೆ ಶುಕ್ರವಾರದೊತ್ತು ಪೂಜೆ ತುಂಬ ಲೇಟ್ ಆಗೋಗುತ್ತೆ. ಫಸ್ಟು ಪೂಜೆ ಮುಗಿಸ್ಕೊಂಡು ಆಮೇಲೆ ಮಾಡೋಣ ಅಂತ ಮಾಡಿಕೊಂಡೆ. ಇನ್ನು ಬ್ರೇಕ್ಫಾಸ್ಟು ಆಯಿತು. ನನ್ನ ಮಗನೂ ತಿಂದ್ಬಿಟ್ಟು ಹೋಗ್ತಿದ್ದಾನೆ. ನನ್ನ ಮಗಳು ಎಕ್ಸಾಮ್ ಇದೆ ಅಂತ ಎಕ್ಸಾಮ್ಗೆ ಹೋದ್ಲು. ನಮ್ಮ ಮನೆಯವರು ಡ್ಯೂಟಿಗೆ ಹೋದರು. ಇನ್ನು ಮಧ್ಯಾಹ್ನಕ್ಕೆ ಏನಾದರೂ ಸಾರು ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಿದ್ದೆ. ಬೀನ್ಸು ಬಸ್ಸಾರು ಮಾಡೋಣ ಅಂತ ಅಂದ್ಕೊತಿದ್ದೀನಿ. ಅದಕ್ಕೆಲ್ಲ ರೆಡಿ ಮಾಡ್ಕೊತಿದ್ದೆ. ಕೆಳಗಡೆ ಕುತ್ಕೊಳ್ಳೋಣ ಅಂತಂದರೆ ಇವರಿಬ್ಬರು ಬಂದು ಏನೋ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾರೆ ಅಂತ ಮೇಲೆ ಕುತ್ಕೊಂಡೆ. ಅಲ್ಲೂ ಮಾಡೋದಕ್ಕೆ ಬಿಡೋದಿಲ್ಲ, ಅಷ್ಟು ಕೆಲಸ ಕೊಡ್ತಿರ್ತಾರೆ. ನಿಂತ್ಕೊಂಡೇ ತುಂಬ ಹೊತ್ತು ಮಾಡೋದಕ್ಕಂತೂ ಆಗಲ್ಲ, ಕಾಲು ನೋವೇ ಬಂದುಬಿಡುತ್ತೆ. ನೋಡಿ ಈ ಕೆಲಸ ಮಾಡ್ತಿದ್ದಾರೆ, ಇದೆಲ್ಲ ಆಗದಿದ್ದ ಕೆಲಸ ಅಂತ ಹೇಳಿ ನಾನು ಅಡುಗೆ ಮನೆಯಲ್ಲೇ ನೀಟಾಗಿ ಎಲ್ಲ ಬಿಡಿಸ್ಕೊತಿದ್ದೆ. ನಾನು ಮೇಲೆ ಹೋಗಿ ವಾಷಿಂಗ್ ಮಿಷಿನ್ ಹತ್ರ ಬಟ್ಟೆ ಹಾಕ್ಬಿಟ್ಟು ಬರೋಣ ಅಂತ ಹೋಗೋದ್ರೊಳಗೆ ಇಲ್ಲಿ ಬೀನ್ಸುದು ಎಲ್ಲ ಸ್ವಲ್ಪ ತುಂಡು ತುಂಡು ಇದ್ದಿದ್ದನ್ನು ನೋಡಿ ನಮ್ಮ ಬ್ರೂನೋ ಯಾವ ಕೆಲಸ ಮಾಡ್ತಿದ್ದಾನೆ ಅಂತ ಅದನ್ನ ಎತ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದಾನೆ, ಹಾಕ್ತಿಲ್ಲ. ಇನ್ನು ಬಂದು ಎಲ್ಲ ನೀಟಾಗಿ ಟೀಪೈ ಮೇಲೆ ಕ್ಲೀನ್ ಮಾಡಿ ಇಟ್ಬಿಟ್ಟೆ, ಯಾವುದೋ ಒಂದು ಬಾಯಿಗೆ ಹಾಕ್ಕೊಂಡ್ಬಿಡ್ತಾನೆ ಅಂತ ಹೇಳಿಬಿಟ್ಟು. ಡ್ರೆಸ್ ಮೇಲೆ ನಾನು ಪೊಂಗಲ್ ತಿನ್ನೋಣ ಅಂತ ಹೇಳಿಬಿಟ್ಟು ಎತ್ಕೊಂಡೋ ಇಲ್ವೋ, ನಮ್ಮ ಬ್ರೂನೋಗನು ಮೇಲೆ ಬಂದು ಎಲ್ಲ ಚೆಲ್ಬಿಟ್ಟು ಅದಕ್ಕೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಬಂದೆ.
ಈಗ ಸಾರಿಗೆ ಇಟ್ಕೊತಾ ಇದ್ದೀನಿ. ಸ್ವಲ್ಪ ತೊಗರಿಬೇಳೆ, ಕಡಲೆಬೇಳೆನೂ ಹಾಕ್ಕೊಂಡೆ ನಾನು. ಹಾಕ್ಕೊಂಡು ಸ್ವಲ್ಪ ಬೀನ್ಸ್ ಹಾಕಿಬಿಟ್ಟು ಒಂದು ವಿಸಿಲ್ಗಷ್ಟು ಕೂಗಿಸ್ಕೊತೀನಿ. ಪಾತ್ರೆದಲ್ಲೂ ಮಾಡ್ಕೋಬೋದು, ತುಂಬ ಲೇಟ್ ಆಗೋಗುತ್ತೆ ಅಂತ ಹೇಳಿಬಿಟ್ಟು ನಾನು ಈ ರೀತಿ ಕುಕ್ಕರಲ್ಲೇ ಒಂದು ವಿಸಿಲ್ಗೆ ಇಟ್ಬಿಡ್ತಿದ್ದೀನಿ. ಈಗ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ ಬಸ್ಸಾರಿಗೆ. ಒಂದು ಸ್ವಲ್ಪ ಹೊತ್ತು ಸೀರಿಯಲ್ ನೋಡ್ಕೊಂಡು ಮಾಡ್ಕೊಳ್ಳೋಣ ಅಂತಂದರೆ ಇವರು ಈ ಕೆಲಸ ಕೊಡ್ತಾ ಇದ್ದಾರೆ. ಆಲ್ರೆಡಿ ಫಸ್ಟೇ ನಾನು ಬೆಳ್ಳುಳ್ಳಿನ ಸಿಪ್ಪೆ ಎಲ್ಲ ತೆಗೆದು ಸ್ವಲ್ಪ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ ಫ್ರಿಜ್ಜಲ್ಲಿ. ಅದು ಇದೇನು ಅಂತ ನೋಡಿಬಿಟ್ಟು ಹಾಕ್ಕೊತಿದ್ದೆ. ಬೆಳ್ಳುಳ್ಳಿ ಬಿಡಿಸ್ಕೊಂಡಿದ್ರೆ ತುಂಬ ಲೇಟ್ ಆಗೋಗುತ್ತೆ ಟೈಮು ಅಂತ ಹೇಳಿಬಿಟ್ಟು. ಇನ್ನು ನಮ್ಮ ಬ್ರೂನೋನ ಕೆಳಗಡೆ ಮಲ್ಕೋ ಅಂತ ಹೇಳ್ಬಿಟ್ಟು ಅಂದೆ. ಫಸ್ಟು ಸೋಫಾ ಮೇಲೇ ಮಲಗ್ತಿದ್ದ, ಮೊನ್ನೆ ನಿದ್ದೆದಲ್ಲಿ ಬಂದು ಕೆಳಗೆ ಬಿದ್ದಿದ್ದಾನೆ, ಅದಕ್ಕೆ ಇವಾಗ ಕೆಳಗಡೆ ಮಲಗಿಸ್ತಾ ಇದ್ದೀನಿ. ಇನ್ನು ನಾನು ಯಾವಾಗಲೂ ಬಸ್ಸಾರಿಗೆ ಒಂದು ಸ್ವಲ್ಪ ಆಯಿಲ್ ಹಾಕಿ ಮಸಾಲೆಗೆ ಈ ರೀತಿ ಲೈಟಾಗಿ ಫ್ರೈ ಅನ್ನೋದು ಮಾಡ್ಕೊತೀನಿ. ಈ ರೀತಿ ಲೈಟಾಗಿ ಫ್ರೈ ಮಾಡಿಕೊಂಡು ನಾವು ಖಾರ ರುಬ್ಕೊಳ್ಳೋದ್ರಿಂದ ನಮಗೆ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಬಸ್ಸಾರಿಗೆ ನಾನು ತೆಂಗಿನಕಾಯಿ ಸ್ವಲ್ಪ, ಜೀರಿಗೆ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಹುಣಸೆಹಣ್ಣು, ಟೊಮೆಟೊನೂ ಹಾಕಿ ಒಂದು 5 ನಿಮಿಷ ಆ ರೀತಿ ಫ್ರೈ ಮಾಡಿಕೊಂಡು ತಣ್ಣಗಾದ್ಮೇಲೆ ನಾನು ಮಸಾಲೆ ರುಬ್ಬಿ ಇಟ್ಕೊಂಡ್ಬಿಡ್ತೀನಿ. ಸ್ವಲ್ಪ ಕಾಳನ್ನು ಹಾಕ್ಕೊತೀನಿ. ಅಂತಂದರೆ ನಾವು ಯಾವ್ದು ಬಸ್ಸಾರು ಮಾಡ್ತಾಯಿದ್ದೀರೋ ಅದ್ರದ್ದು ಬೇಳೆ ಒಂಚೂರು ಹಾಕ್ಕೊಂಡ್ರೆ ಸಾರು ಸ್ವಲ್ಪ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಮತ್ತು ಒಗ್ಗರಣೆಗೆ ಅಂತ ಹೇಳಿಬಿಟ್ಟು ಈರುಳ್ಳಿ ಕಟ್ ಮಾಡ್ಕೊತಿದ್ದೆ ಪಲ್ಯಕ್ಕೆ ಅಂತ. ಇನ್ನು ಸಾಂಬಾರು ಪಲ್ಯನೂ ರೆಡಿ ಮಾಡಿ ಇಟ್ಬಿಟ್ಟು ಮುದ್ದೆ ಬೇಕಂದರೆ ಮುದ್ದೆ, ಇಲ್ಲಾಂತಂದರೆ ಅನ್ನ ಮಾಡಿ ಇಟ್ಬಿಡ್ಬೋದು. ಇವತ್ತಂತೂ ಫ್ರೈಡೇ ಆಗಿರೋದ್ರಿಂದ ತುಂಬಾ ಕೆಲಸಗಳಿತ್ತು, ಅಡುಗೆ ಟಿಫನ್ ಎಲ್ಲನೇ ಲೇಟ್ ಆಯಿತು. ಅದಕ್ಕೆ ಸ್ವಲ್ಪ ಫಾಸ್ಟಾಗೇ ಮಾಡ್ಕೊತಾ ಇದ್ದೆ. ಇನ್ನು ನೋಡಿ ಈ ರೀತಿ ನಾನು ಎಲ್ಲ ರೆಡಿ ಮಾಡಿಕೊಂಡು ಇಟ್ಟಿದ್ದೀನಿ. ಇನ್ನು ಒಗ್ಗರಣೆಗಳಿಗೆ ಹಾಕ್ಕೊಂಬಿಟ್ರೆ ಎಲ್ಲ ರೆಡಿ ಆಗೋಗುತ್ತೆ. ಸಾರಿಗೆ ಮಸಾಲೆನೂ ರುಬ್ಕೊಂಬಿಟ್ಟೆ. ಇನ್ನು ಬೇಳೆ ಅಂತಂದರೆ ನಾನು ಬೀನ್ಸುದು ಬಸ್ಸಾರು ಮಾಡ್ತಿದ್ದೆ ಅಲ್ವಾ, ಅದನ್ನು ಕುದಿಸ್ಕೊಂಡಿರೋದನ್ನು ಈ ರೀತಿ ನೀರು ಬಗ್ಸಿ ಆ ನೀರಲ್ಲಿ ಬಸ್ಸಾರಿಗೆ ಒಗ್ಗರಣೆ ಹಾಕ್ಕೊಂಬಿಟ್ರೆ ಇದು ರೆಡಿ ಆಗೋಗುತ್ತೆ. ಇನ್ನು ಒಗ್ಗರಣೆಗೆ ಅಂತ ಹಾಕ್ತಿದ್ದೀನಿ ಪಲ್ಯಕ್ಕೆ. ಪಲ್ಯನೂ ರೆಡಿ ಮಾಡ್ಕೊಂಬಿಟ್ರೆ ಇದು ರೆಡಿ ಆಗೋಗುತ್ತೆ. ಇನ್ನೋಗಿ ವಾಷಿಂಗ್ ಮಿಷಿನ್ ಸ್ವಲ್ಪ ಬಟ್ಟೆಗಳು ಹಾಕೋದಿದೆ. ಆಗಲೇ ಎಲ್ಲ ಬಟ್ಟೆಗಳು ತಗೊಂಡು ಮೇಲೆ ಹೋದ್ನೋ ಇಲ್ವೋ, ನಮ್ಮ ಬ್ರೂನೋ ಮಾಡ್ತಿದ್ದಿದ್ದು ಕೆಲಸ ನೋಡಿಬಿಟ್ಟು ಕೆಳಗೆ ಬಂದುಬಿಟ್ಟೆ. ಬೀನ್ಸು ತೊಟಗಳೆಲ್ಲ ಹಾಗೆ ಬಿದ್ದಿತ್ತಲ್ಲ, ಅದನ್ನು ಬಾಯಿಗೆ ಹಾಕ್ಕೊಂಡು ಇನ್ನು ಗಂಟ್ಲಲ್ಲಿ ಸಿಕ್ಕಾಕ್ಕೊಳ್ಳುತ್ತೆ ಅಂತ ಕೆಳಗೆ ಬಂದುಬಿಟ್ಟೆ. ನಿನ್ನ ಬಟ್ಟೆಗಳೆಲ್ಲ ಎತ್ತಿ ಇಟ್ಟಿದ್ದೀನಿ. ಮಿಷಿನ್ಗೆ ಹಾಕಿ ಮಿಷಿನ್ ಆನ್ ಮಾಡಬೇಕು. ಇನ್ನು ಬಸ್ಸಾರು ಅಂತಂದರೆ ಪಾತ್ರೆಗಳು ಜಾಸ್ತಿ ಬೀಳುತ್ತಲ್ವ, ಬಿದ್ದಿದ್ದ ಪಾತ್ರೆಗಳನ್ನೆಲ್ಲ ಹಾಗೆ ತೊಳೆದು ಇಟ್ಬಿಡ್ತಿದ್ದೆ. ತೊಳ್ಕೊಳ್ಳೋದ್ರಿಂದ ಅಡುಗೆ ಮನೆ ಕ್ಲೀನಾಗಿರುತ್ತೆ. ಮಧ್ಯಾಹ್ನ ಲಂಚ್ಗೆ ಇವ್ರಿಗೆಲ್ಲ ಬಡಿಸ್ಕೊಡ್ಬೇಕಂತಂದ್ರೂ ಅಡುಗೆ ಮನೆ ಕ್ಲೀನಾಗಿದ್ದರೆ ನಮಗೆ ನೋಡಿದ ತಕ್ಷಣವೇ ಖುಷಿ ಅನಿಸುತ್ತೆ, ಜಾಸ್ತಿ ಕೆಲಸನೂ ಇರೋದಿಲ್ಲ ಅಂತ ಅನಿಸ್ತಿರುತ್ತೆ. ಅದಕ್ಕಾಗಿ ಇನ್ನು ಬಟ್ಟೆ ಎತ್ತಿಟ್ಟಿದ್ನಲ್ವ, ಆ ಬಟ್ಟೆಗಳನ್ನೆಲ್ಲ ಈ ರೀತಿ ಮಿಷಿನ್ಗೆ ಹಾಕ್ಬಿಡ್ತಿದ್ದೀನಿ. ಯಾಕೋ ಇವತ್ತು ಕರೆಂಟ್ ಹೋಗಿ ಹೋಗಿ ಬರ್ತಿದೆ. ವಾಷಿಂಗ್ ಮಿಷಿನ್ ಬಟ್ಟೆ ಆಗೋವರೆಗೂ ಇದ್ದರೆ ಸಾಕು ಅಂತ ಅಂದ್ಕೊಂಡು ಮಿಷಿನ್ಗೆಲ್ಲ ಹಾಕಿ ಇಟ್ಬಿಟ್ಟೆ. ಇನ್ನೂ ಒಂದು ಟ್ರಿಪ್ಗಾಗುವಷ್ಟು ಬಟ್ಟೆಗಳು ಹಾಗೆ ಬಿದ್ದಿದೆ. 3-4 ದಿವಸದಿಂದ ಬಟ್ಟೆಗಳು ಒಗಿಲೇ ಇರಲಿಲ್ಲ ನಾನು. ಚಳಿ ಇರೋದ್ರಿಂದ ನಾನು ಆಚೆಗೆ ಬಂದಿರಲಿಲ್ಲ.
ಇನ್ನು ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಈ ರೀತಿ ಸ್ವಲ್ಪ ಅಂದರೆ ನೈವೇದ್ಯಕ್ಕೆ ಅಂತ ಮಾಡಿದ್ದು ಪೊಂಗಲ್ ಇತ್ತಲ್ವ, ಅದನ್ನು ಹಾಕ್ಕೊಂಡು ತಿಂತಿದ್ದೆ. ಬೆಳಿಗ್ಗೆ ಹಾಕ್ಕೊಂಡೋ ಇಲ್ವೋ ನಮ್ಮ ಬ್ರೂನೋ ಚೆಲ್ಬಿಟ್ಟ, ಇವಾಗ ಹಾಕ್ಕೊಂಡು ತಿಂತಿದ್ದೆ. ಹಾಗೆ ನಮ್ಮ ಬ್ರೂನೋಗೆ ಸರ್ಲ್ಯಾಕ್ ಮಾಡಿ ಇಟ್ಟು ಕೊಡ್ತಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.